ಹಾಯ್ ಹಲೋ ನಮಸ್ತೆ, ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗ ಸ್ಕೂಲಿಗೆ ಹೋಗಿಲ್ಲ. ಯಾಕೆ ಅಂತ ಹೇಳಿದರೆ ಹುಷಾರಿಲ್ಲ. ಏನಪ್ಪ ಈ ವೆದರ್ಗೆ ಹುಷಾರಿಲ್ಲ ಅಂತ ಅನಿಸುತ್ತೆ. ನನಗೂ ಕೂಡ ಕೋಲ್ಡು ಮತ್ತು ಕೆಮ್ಮು, ಅವನಿಗೂ ಕೂಡ ಹುಷಾರಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಅವನಿಗೆ ಸಿರಪ್ ಕೊಟ್ಟರು, ಅವ್ನ ಮಾತ್ರೆ, ನನಗೂ ಕೂಡ ಮಾತ್ರೆ ಮತ್ತು ಒಂದು ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಯಾವನ್ ತಗೊಳ್ತಾನಪ್ಪ ಅಂದ್ಕೊಂಡು ನಾನು ಟೂ ಡೇಸ್ ಸುಮ್ಮನೆ ಇದ್ದೆ. ಹಂಗೂ ಅದು ಕಮ್ಮಿ ಆಗಲಿಲ್ಲ ಶೀತ, ಹಾಗಾಗಿ ಇಂಜೆಕ್ಷನ್ ತೊಗೊಂಡೆ. ಆ ಮಾತ್ರೆಗಳನ್ನು ಯಾರು ನುಂಗ್ತಾರಪ್ಪ ಅನಿಸುತ್ತೆ ನನಗೆ. ಸಣ್ಣ ಮಾತ್ರೆ ಕೊಟ್ಟರೆ ಏನು ಅನಿಸಲ್ಲ, ಗಂಟ್ಲಿಂದ ಇಳಿಯುತ್ತೆ ಕೆಳಗಡೆ. ದಪ್ಪ ಮಾತ್ರೆಗಳಾದರೆ ಗಂಟ್ಲು ಸಿಗಾಕೊಂಡ್ಬಿಡುತ್ತೆ ನನಗೆ, ಅದು ಅಂತಾರೆ ನುಂಗೋದು ಕಷ್ಟ. ಆದರೂ ಏನು ಮಾಡೋಂಗಿಲ್ಲ, ಹುಷಾರಿಲ್ಲ ಅಂತಂದಮೇಲೆ ಕಣ್ಣು ಮುಚ್ಕೊಂಡು ನುಂಗ್ತಾ ಇರ್ಬೇಕಷ್ಟೇ. ಮಗಂಗೂ ನೀರಿಗೆ ಕಲಸ್ಕೊಟ್ಟಿದ್ದೀನಿ, ಅವನು ಕೂಡ ನುಂಗ್ತಾ ಇದ್ದಾನೆ. ನಮಗೆ ಹುಷಾರಿಲ್ಲ ಅಂದ್ರೆ ಹೋಗಲಿ, ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ನೋಡೋಕ್ಕಾಗಲ್ಲ. ಎಷ್ಟು ಹೊತ್ತಿಗೆ ಹುಷಾರಾಗ್ತಾವಪ್ಪ ಅನ್ನಂಗೆ ಆಗಿರುತ್ತೆ. ಮಾತ್ರೆ ನುಂಗ್ಬಿಟ್ಟು ಉಪ್ಪಿನಕಾಯಿ ನೆಕ್ತಾ ಇದ್ದಾನೆ ಇವನು. ಮಾತ್ರೆ ಒಗ್ಗೊಗ್ರಾಗುತ್ತೆ ಅಲ್ಲ, ಅದು ನಾಲಿಗೆ ಮೇಲೆ ಕೂತಿರುತ್ತೆ, ಹಾಗಾಗಿ ಉಪ್ಪಿನಕಾಯಿ ಕೊಡ್ತಾಯಿದ್ದೆ. ಖಾರ ಚಪಾತಿ ಮಾಡಿದ್ದೆ. ನನ್ನ ಮಗಂಗೆ ಯಾವಾಗ ಹುಷಾರಿಲ್ಲ ಅಂದರೂ ಕೂಡ ಖಾರ ಚಪಾತಿ ಮಾಡ್ತೀನಿ. ಅದು ಅವ್ನು ಹುಷಾರಿಲ್ಲದ ಟೈಮಲ್ಲಿ ತಿನ್ನೋದೇ ಅದು, ಅನ್ನ ತಿನ್ನೋದಿಲ್ಲ.
ಯಾಕೆ ಇಷ್ಟು ಬೇಗ ಎದ್ದನ್ರಿ? ಮಲ್ಕೊಳ್ಳಿ. ಏನು ಮಾಡ್ತೈತೆ ನಿಮ್ಮ ಅಜ್ಜಿ? ಬಟ್ಟೆ ಕಟ್ ಮಾಡ್ತಿದ್ಯಾ? ಹ್ಞೂ.
ಅವ್ನು ಮಲ್ಕೊಂಡಿದ್ದಾಗಲೇ ಬಟ್ಟೆ ಕಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ನು ಮಲಗಿಸಿ ಬಟ್ಟೆ ಕಟ್ ಮಾಡ್ತಾಯಿದ್ರು. ಬಟ್ ಅಷ್ಟೊತ್ತಿಗೆ ಎದ್ಬಿಟ್ಟ. ಎದ್ದು ನೋಡ್ತಾ ಇದ್ದಾನೆ ಸುಮ್ಮನೆ, ಏನು ಮಾಡ್ತಿದ್ದೆ ಅಜ್ಜಿ ಅಂತ.
ನೋಡ್ತಾ ನೋಡು.
ಹಾಲು ಹಾಲು ಬೇಕಾ? ಹಾಲು ಕುಡಿತೀಯಾ? ಬೇಕಾ? ಏನು ಬೇಕು? ಅಯ್ಯೋ ಶಿವ ಶಿವ.
ಅಯ್ಯೋ, ಕೇಳಿದ ಅರ್ಥ ಆಗಲ್ವಲ್ಲಮ್ಮ ನಿನಗೆ? ಏನು ಬೇಕಂದ? ಹಾಲು ಕುಡಿತೀಯನಾ? ಹಲೋ, ಅವನಿಗೆ ನಿದ್ದೆ ಬರ್ತಿದೆ ಅವನಿಗೆ.
ನಾವ್ಯಾರು ಎತ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗ ಬಂದು ಎತ್ಕೊಳ್ತಾ ಇದ್ದಾನೆ ಅವನ್ನ. ಅವನು ಅದಕ್ಕೆ ಕೈ ಅಂತಿದ್ದಾನೆ. ಅವ್ನು ಮಲ್ಕೊಂಡಾಗ ಎದ್ಮೇಲೆ ಫಸ್ಟ್ ಅವ್ರ ಅಜ್ಜಿನೇ ಎತ್ಕೊಬೇಕು, ಯಾರ ಹತ್ರನೂ ಹೋಗಲ್ಲ ಅವನು.
ಹೋಗ ಆ ಕಡೆಗೆ ಹೋಗಿ ಮಂಕ್ಯನು.
ಹಾಲು ಕುಡ್ದು ಬಂದು ಅವ್ರ ಅಕ್ಕನ ಎಬ್ಬಿಸೋಕೆ ಬರ್ತಿದ್ದಾನೆ.
ಅಕ್ಕನ ಬಡಿ ಮಂಕ್ಯ, ಆ ಕಡೆ ಬಡಿ ಮಂಕ್ಯ, ಆ ಕಡೆಗೆ ತಲೆ ಮೇಲೆ ಬಟ್ಟೆ, ತಲೆ ಬಟ್ಟೆ ಮೇಲೆ ಮಂಕ್ಯ. ಹ್ಞೂ, ನೀನು ಮಂಕ್ಯ ಮಂಕ್ಯ, ಅಕ್ಕನ ಮಂಕ್ಯ ಅಲ್ಲಿ, ನೀನು ಮಂಕ್ಯ, ನೀನು ಮಂಕ್ಯ ಆ ಕಡೆಗೆ. ಮಂಗಿದಾಳೆ ಅಕ್ಕ, ನಿದ್ದೆ ಮಾಡ್ತಾಳೆ. ಏನಾರ ಅವಳ ಬಿಟ್ಕೊಳಕ್ಕಾಗಲ್ಲ. ಅಕ್ಕ ಮಂಗಿದಾಳೆ, ನೀನು ಮಂಕ್ಯ ಆ ಕಡೆಗೆ, ಎಬ್ಬರ್ಸ್ಬೇಡ.
ಬಿದ್ದು ಬಿದ್ದಾಕ ನೀನು.
ಬಿದ್ದೋಗ್ತೀಯ ಬಿದ್ದೋಗ್ತೀಯ. ಕುಕ್ ಎಲ್ಲೋ ಬಿಟ್ಟ, ಇಲ್ಲೇ ಇದ್ದಾನೆ. ಎಲ್ಲೋದೆ ಎಲ್ಲೋದೆ ಎತ್ಬೇಕು, ಎಲ್ಲೋ ಬಿಟ್ಟ, ಎಲ್ಲೋದ? ಅರೆ ಇಲ್ಲೇ ಇದ್ದಾನೆ. ಏಯ್ ನಾ ಎಂತದೆ ಮಂಕಳ್ಳಿ ಬಾ ಅಕ್ಕ, ನಡಿ ನೀನಿಲ್ಲ ಆಟಾಡ್ ಬಾ. ಓದೇ ಬಿಡ್ತಿದೀಯಾ, ಎಬ್ರಿಸ್ತೀಯ ಅವ್ರನ್ನ?
ಬೇಡ ಬಾ.
ಆ ಹ್ಞೂ
ಅಕ್ಕನ ಹತ್ರ ಅಂದ ಈಗ ಅಜ್ಜಿ ಹತ್ರ ಬಂದುಬಿಟ್ಟ. ಅಜ್ಜಿ ಬಟ್ಟೆ ಕಟ್ ಮಾಡೋಕ್ಕೆ ಬಿಡ್ತಿಲ್ಲ ಈಗ.
ಹ್ಞೂ ಕಟ್ ಮಾಡಿ ಈಗ.
ನಾನು ಹೆಂಗೆ ಕಟ್ ಮಾಡಿ ನಿಂಗೆ?
ಏಯ್ ಹೆಂಗ್ಲೇ ಬಟ್ಟೆ ಕಟ್ ಮಾಡೋದು?
ಇಲ್ಲಿ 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 ಕೂತ್ಕೋ, ನಾನು ಕಟ್ ಮಾಡಿ. ಇಲ್ಲಿ ಬಾ ನೀನು, ಇಲ್ಲಿ ಕೂತ್ಕೋ ಬಾ, ನಾನು ಕಟ್ ಮಾಡ್ತೇನೆ. ಬಾ ಹ್ಞೂ ಹ್ಞೂ ಬಾ. ಹ್ಞೂ
ಓಹ್, ಅಣ್ಣವ್ರು ಬಂದಾರಂತ ಹೇಳ್ತಿದ್ದಾನೆ ಇವನು.
ಹ್ಞೂ ಹ್ಞೂ.
ಅಣ್ಣ ಇರೋದನ್ನೇ ತಿನ್ನು, ಒಳಗೆ ಸೇಬಿಲ್ವಾ? ತಿಂದಿದ್ದೀಯಾ?
ಏನು ಏನು ಅಣ್ಣಕ್ಕೆ ಹೋಗ್ತೀಯಾರಾ? ದೊಡ್ಡಮ್ಮಂತರ
ಹೋಗ್ಲೇ ಹೋಗ. ಹಣ್ಣು ತರ್ಬೇಕೇನಾ?
ಅಣ್ಣರೆಲ್ಲ ಬಿಡು. ಚಿನ್ನು ಚಿನ್ನು, ಅಣ್ಣೆಲ್ಲ ಬಿಡ್ತಾರೆ.
ಎಂತ ತರ್ಬೇಕು ನಿನಗೆ?
ನಮ್ಮನೆ ಸಣ್ಣ ಮನುಷ್ಯರು ಅವ್ರ ಅಜ್ಜಿಗೆ ಹಣ್ಣು ಥರ ನಡಿ ಅಂತ ಹೇಳ್ತಿದ್ದಾರೆ. ಅವ್ರು ಕೂಗ್ತಿದ್ದಂಗೆ ತಡ ಕೆಳಗಡೆ ಇವ್ರ ಅಜ್ಜಿಗೆ ಹೇಳ್ತಾ ಇರ್ತಾನೆ ಥರ ನಡಿ ಅಂತ. ಮನೇಲಿದ್ದರೆ ತಿನ್ನೋದಿಲ್ಲ, ಬಟ್ ತರಬೇಕಷ್ಟೇ ಅವನಿಗೆ.
ಇದ್ರ ಮ್ಯಾಕ್ ಬರೀ, ಇದ್ರ ಮ್ಯಾಕ್, ಇದ್ರ ಮ್ಯಾಕ್, ಇದ್ರ ಮ್ಯಾಕ್, ಇದ್ರ ಮ್ಯಾಕ್, ಇದ್ರ ಮ್ಯಾಕೆ. ಹಾಂ, ಇಲ್ಲಿ ಬಾ, ಇಲ್ಲಿ ಬಾ. ಅದಕ್ಕೆ ಮಮ್ಮಂಗೆ.
ಇಂಥವ್ರೊಬ್ಬರು ಮನೇಲಿದ್ದರೆ ಕೆಲ್ಸಗಳು ಚೆನ್ನಾಗಿ ಮಾಡ್ಬೋದು ಅಲ್ವಾ? ಇವತ್ತಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.